ಜಗದಾದಿ ಜಗದ್ಗುರು ಅಪ್ಪ ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಶಿವಲಿಂಗೇಶ್ವರ ವಿರಕ್ತ ಮಠದ ದಿವ್ಯ ಚೈತನ್ಯಕ್ಕೆ ಹೆಣೆ ಮಣೆದು ಆತ್ಮಬಂಧುಗಳು ಶ್ರೀಮಠದ ಪೀಠಾಧ್ಯಕ್ಷರಾದಂಥ ಶ್ರೀಮಂದಿಪ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಪಾದಾರವಿಂದಕ್ಕೆ ಹೆಣೆ ಮಣೆದು ಇಲ್ಲಿ ಯಾವತ್ತೂ ಸೇರಿದ ಶರಣ ಬಳಗವೇ, ಸಂಸ್ಕಾರ ಶಿಬಿರದ ವಿದ್ಯಾರ್ಥಿಗಳೇ, ನಿಮ್ಮೊಂದಿಗೆ ಇವತ್ತು ನನಗೆ ಕೊಟ್ಟಿರತಕ್ಕಂಥ ವಿಷಯ ನಿಮ್ಮ ಕೈಗೆ ಏನಾದ್ರು ನೆಚ್ಚಿನ ವಸ್ತು ಆಗಿರಲ್ಲ, ಅದರ ಬಗ್ಗೆನೇ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಇವತ್ತು ಸಾಮಾಜಿಕ ಜಾಲತಾಣವನ್ನು ಹೇಗೆ ಆಗಿದೆ ಅಂದ್ರೆ ಅದನ್ನು ಭಾಳ ವೈಭವೀಕರಿಸಿ ಮಾತಾಡ್ಲಕತ್ಯಾರ, ಭಾಳ ಅಂಜಿಬಿಟ್ಟಾರ ಅದಕ್ಕೆ. ಸಾಮಾಜಿಕ ಜಾಲತಾಣದ ಬಗ್ಗೆ ಇವತ್ತು ಪಾಲಕ ಪೋಷಕರು ಎಷ್ಟು ಅಂಜಿ ಬಿಟ್ಟಿದ್ದಾರಪ್ಪ ಅಂದ್ರೆ, ನಮ್ಮ ಮಗು ಕೈ ಬಿಟ್ಟು ಹೋಗ್ತದೇನೋ ಅಂತಕ್ಕಂಥ ಒಂದು ಭಾವನೆಯಲ್ಲಿ. ಸೀದಾ ಕುಂದ್ರಿ, ಮೊದಲು ನೇರವಾಗಿ ಕೂಡ್ರಿ.
ಸೊಂಟ ಗಟ್ಟಿದ್ದವರು ಸೀದಾ ಕುಂದ್ರಿ, ಸೊಂಟ ತ್ರಾಸ ಇದ್ದವ್ರು ಆದ್ರೆ ಹಂಗೆ ಮಾಡ್ರಿ. ಆದ್ರೆ ಅಂದ್ರೆ ನೀವು ಸೊಂಟ ತ್ರಾಸ ಎಷ್ಟು ಮಂದಿಗೆ ಅದು ಗೊತ್ತಾಗಲ್ಲ.
ಸಾಮಾಜಿಕ ಜಾಲತಾಣದ ಉಪಯೋಗವನ್ನು ಮಾಡಿಕೊಂಡ್ರೆ ಯಾರು ಉಪಯೋಗವನ್ನು ಮಾಡಿಕೊಳ್ತಾರ, ಮೊಟ್ಟ ಮೊದಲನೇ ಬಾರಿಗೆ ಹೇಳ್ಬಿಡ್ತೀನಿ ನಾನು. ಸಾಮಾಜಿಕ ಜಾಲತಾಣವನ್ನು ಯಾರು ಸರಿಯಾಗಿ ಉಪಯೋಗ ಮಾಡ್ತಾರ ಅವರು ನಿಜವಾಗಲೂ ಇಲ್ಲಿ ಏನು ಸಂಸ್ಕಾರ ಏನು ನಡೀತಾ ಇದೆ, ಪ್ರತಿದಿನ ಏನು ಗುರುಗಳು ಸಂಸ್ಕಾರ ಕೊಡ್ತಾ ಇದ್ದಾರಲ್ಲ, ಅಂಥ ಸಂಸ್ಕಾರವನ್ನು ಸಾಮಾಜಿಕ ಜಾಲತಾಣದಿಂದಲೂ ಪಡೆಯಬಹುದನ್ನು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಉದಾಹರಣೆ ಮುಖಾಂತರವೂ ಕೂಡ ಹೇಳ್ತೀನಿ ನಾನು. ಇವತ್ತು ಈ ಶ್ರೀಮಠದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ವಿಚಾರವನ್ನು ಕೂಡ ವಿದೇಶದಲ್ಲಿ ಕುಳಿತು ನೋಡಿ ಕಲಿತಾರ, ನೋಡಿ ಆನಂದಿಸ್ತಾರ, ನೋಡಿ ತಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ತಾರ ಅಂದ್ರೆ ಇವತ್ತು Sharanu Bastal ಇಲ್ಲೇ ಮುಂದೆ ಇರ್ತಕ್ಕಂಥ ಯೂಟ್ಯೂಬು ಕಾರಣ ಇದೆ. ಇಲ್ಲಿ ನಡೀತಕ್ಕಂಥ ವಿಚಾರಗಳನ್ನ ಫೇಸ್ಬುಕ್ ಲೈವ್ ಮೂಲಕ ನೋಡಿ ಗಡಿಯಲ್ಲಿ ಇರ್ತಕ್ಕಂಥ ಸೈನಿಕರು ಚಿತ್ರೀಕರಿಸ್ತಕ್ಕಂಥ ವ್ಯಕ್ತಿಗೆ ಫೋನ್ ಮಾಡಿ ಆನಂದ ಪಡ್ತಾರಂದ್ರ ಅದರ ಹಿಂದೆ ಸಾಮಾಜಿಕ ಜಾಲತಾಣ ಇದೆ. ಇವತ್ತು ಏನಾಗಿದೆ ಅಂದ್ರೆ, ಯಾವುದೇ ಒಂದು ಮಗು ನನಗೆ ಮೊಬೈಲ್ ಬೇಕಂತ ಹೇಳಿ ಹೆತ್ತವರನ್ನ ಏನು ಕೊಂದಿದ್ದನ್ನು ವೈಭವೀಕರಿಸ್ತಾರೆ ಹೊರತಾಗಿ, ಯೂಟ್ಯೂಬನ್ನು ಉಪಯೋಗ ಮಾಡಿಕೊಂಡು ಒಬ್ಬ PSI ಆದಂಥ ವ್ಯಕ್ತಿಯ ಕಥೆಯನ್ನು ಯಾರೂ ಹೇಳೋದಿಲ್ಲ.
ಯೂಟ್ಯೂಬ್ನಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ಓದಿ ತನ್ನ ಬಡತನದ ಬೇಗೆಯಲ್ಲಿ ಒಳ್ಳೆ ಒಳ್ಳೆ ಪುಸ್ತಕಗಳು, ಒಳ್ಳೆ ಒಳ್ಳೆ ಗುರುಗಳು ಸಕಾಲಕ್ಕೆ ದೊರೆಯದೆ ಪ್ರಯುಕ್ತದಲ್ಲಿ ಒಬ್ಬ ಹುಡುಗ, ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಬ್ಬ ಹುಡುಗ ಯೂಟ್ಯೂಬ್ ಚಾನಲನ್ನು ಓದಿ ಅಧ್ಯಯನ ಮಾಡಿ ಇವತ್ತು PSI ಆದಂಥ ಕಥೆಯನ್ನ ಯಾರೂ ವಿಸ್ತರಿಸಿ ಬರೆಯೋದಿಲ್ಲ. ಯಾಕೆಂದ್ರೆ ಸಮಾಜಕ್ಕೆ ಅದು ಬೇಕಾಗಿಲ್ಲ. ನೀವು ಎಂಥವುಗಳನ್ನು ನೋಡ್ತೀರಂದ್ರ ಕ್ರೂರತ್ವವನ್ನು ನೋಡ್ತೀರಿ, ಕ್ರೂರತ್ವ ವಿಷಯಗಳನ್ನು ನೋಡ್ತೀರಿ. ಬೇಗ ಎಲ್ಲಿ ಕೊಲೆಯಾಗಿದೆ, ಯಾರು ಏನು ಮಾಡಿದರು, ಕಿವಿ ಮಾತುಗಳನ್ನು ನಂಬ್ತೀರಿ. ಆದರೆ ಒಳ್ಳೆ ಸಾತ್ವಿಕ ವಿಚಾರಗಳನ್ನು ನೀವು ನಂಬುವುದಿಲ್ಲ. ಇದೇ ಒಂದು ದೇಶದ ದುರಂತ ಇವತ್ತು. ಈ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯವರ ವಚನ ನೆನಪಾಗ್ತದೆ ಸಾಂದರ್ಭಿಕವಾಗಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ಮೇಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅಂತಯ್ಯ. ಚನ್ನಮಲ್ಲಿಕಾರ್ಜುನ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಮೇಲೆ ಸ್ತುತಿ ನಿಂದೆಗಳು ಬಂದರೆ ಅಂಜಿದಡೆ ಅಂತಯ್ಯ ಅಂತ ಹೇಳಿ. ಅಂದ್ರ ಈ ಸಾಮಾಜಿಕ ಮೊಬೈಲ್ ಕೈಯಾಗಿದೆ, ಇದಕ್ಕೆ ಯಾಕೆ ಅಂಜಬೇಕು ನಾವು? ಒಂದು ನೆನಪಿಡಿ ನೀವು, ಜೀವನ ಸರಳವೂ ಅಲ್ಲ, ಸಂಕೀರ್ಣವೂ ಅಲ್ಲ. ಜೀವನ ಸರಳವೂ ಅಲ್ಲ, ಸಂಕೀರ್ಣವಲ್ಲ, ಚಾರಿತ್ರ್ಯ ಜೊತೆಗಿದ್ದರೆ. ಚಾರಿತ್ರ್ಯ ಅಂತಕ್ಕಂಥದ್ದನ್ನು ನಿಮ್ಮ ಅರಿವು ಇದ್ದಿದ್ರ ಎದಕ್ಕೂ ಅಂಜಬೇಕಾಗಿಲ್ಲ ನೀವು. ಇದರಲ್ಲಿ ಬೇಕಾದ್ದು ಬರಲಿ, ಇದರಲ್ಲಿ ಯಾವುದನ್ನು ನೋಡಬೇಕು, ಯಾವುದನ್ನು ನೋಡಬಾರ್ದು, ಯಾವುದನ್ನು ಕೇಳಬೇಕು, ಯಾವುದನ್ನು ಇತರರೊಂದಿಗೆ ಹಂಚಿಕೊಳ್ಬೇಕು ಅಂತಕ್ಕಂಥ ವಿಚಾರ ನಿಮ್ಮಲ್ಲಿದ್ರೆ ನಮ್ಮ ಸುತ್ತಮುತ್ತ ಯಾವುದೇ ಪರಿಸರ ಇದನ್ನ ವಿಜ್ಞಾನವನ್ನು ತಡೆಯಲಿಕ್ಕೆ ಸಾಧ್ಯವಿಲ್ಲ. ಬೇಕಾದ ಬರ್ತದೆ, ಮುಂದೆ ಇನ್ನೂ ಚೇಂಜ್ ಆಗ್ಬೋದು. ಹಾಗಾದ್ರೆ ಬರ್ತದಂತೇಳಿ ನಾವು ಹಂಚ್ಕೋತ ಕೊಡ್ತೇವಂದ್ರೆ ನಮ್ಮ ಜೀವನ ಯಾವತ್ತೂ ಉದ್ಧಾರ ಆಗೋದಿಲ್ಲ. ಈ ಮೊಬೈಲ್ ಇದೆ, ಇದರೊಳಗೆ ಒಂದು ಪುಸ್ತಕ ಇದೆ. ಎಷ್ಟು ಜನರು ಪುಸ್ತಕ ತೆಗೆದು ಓದ್ತೀರಿ ಇದರಲ್ಲಿ? ಕೈ ಎತ್ತಿ ನೋಡೋಣ. ಗುಡ್, ಚಪ್ಪಾಳೆ ತಟ್ರ ಮಗುಗೆ. ಒಂದು ಮಾತು ನೆನಪಿಡಿ ನೀವು, ಯಾರು ಜೀವನದಲ್ಲಿ ಪುಸ್ತಕಗಳಿಗೆ ಧೂಳು ತಿನ್ಲಕ್ ಹಸ್ತಾನಲ್ಲ, ಯಾರು ಪುಸ್ತಕಗಳಿಗೆ ಧೂಳು ತಿನ್ನಕ್ ಹಸ್ತಾನ ಅವ ತನ್ನ ಮುಂದಿನ ಜೀವನದಲ್ಲಿ ಮಣ್ಣು ತಿನ್ನೋದು ನಿಶ್ಚಿತ. ಇದು ಏನು? ಮಣ್ಣು ತಿನ್ನೋದು ನಿಶ್ಚಿತ. ಒಂದು ನಗೆ ನಕ್ಷತ್ರ ನೆನಪಾಗ್ತದೆ ಗುರುಜಿ, ಒಂದು ಕಡೆ ಬರೆದಿದ್ದೆ ನಾನು. ಏನಪ್ಪಾ ಅಂದ್ರೆ, ಗುರುಗಳು ಕೇಳ್ತಾರೆ ಶಾಲೆಯಲ್ಲಿ ಪ್ರೌಢಾವಸ್ಥೆಗೆ ಬಂದಂತ ಒಂದು ಹೆಣ್ಣು ಮಗುಗೆ, ಯಾಕವ್ವ ನಿನ್ನ ಪುಸ್ತಕದಲ್ಲಿ ಮುಖ ಇಟ್ಟು ಅಳತಾ ಇದೆಯಲ್ಲ, ಯಾಕೆ ಏನಾಗ್ಯದ ಅಂತ ಹೇಳಿ. ಆ ಹೆಣ್ಣು ಮಗು ಹೇಳ್ತಾಳ, ದುರಂತ ಅದು.
ಇದು ಕಾಲ್ಪನಿಕ ಇದು, ಆದರೆ ವಾಸ್ತವ ದೃಷ್ಟಿಯಲ್ಲಿ ಇಟ್ಟುಕೊಂಡು ಬರೆದಿದ್ದದು. ಯಾಕವ ನಿನ್ನ ಪುಸ್ತಕದಲ್ಲಿ ಮುಖ ಇಟ್ಟು ಅಳ್ಕೊಳ್ತದೆ ಏನಿದೆ, ಅದರಲ್ಲಿ ಬ್ರಹ್ಮಾಂಡವೇ ಇದೆ. ಯಾಕಂದ್ರೆ ಆಕೆ ಏನು ಹೇಳಬೇಕು, ಎಂಥ ಒಂದು ಹೀನ ಉತ್ತರವನ್ನು ಕೊಟ್ಲಂದ್ರಕ್ಕೆ ನನ್ನ ಫೇಸ್ಬುಕ್ ಡಿಲೀಟ್ ಆಗಿದೆ ಸರ್ ಅಂದ್ರತಕ್ಕೆ. ಕೈಯಲ್ಲಿ ಇರ್ತಕ್ಕಂಥ ಪುಸ್ತಕದಲ್ಲಿ ಜಗತ್ತೇ ಇರುವಾಗ ತನ್ನ ಫೇಸ್ಬುಕ್ ID delete ಆಗಿದೆ ಅಂದ್ರೆ ಅಳತಾಳಪ್ಪ ಅಂದ್ರೆ ಆಕೆ ತನ್ನ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಎಂದಾದರೂ ಸಾಧ್ಯ ಇದೆಯಾ? ಎಂದಿಗೂ ಸಾಧ್ಯ ಇಲ್ಲ. ಅದಕ್ಕೆ ಇಂಥ ಸಂಸ್ಕಾರ ಶಿಬಿರಗಳನ್ನ ಅಜ್ಜರಿಗೆ ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರು ಸಾಲದು. ನಿಜವಾಗ ನಮ್ಮ ಮಡಿಕೇಶ್ವರ ಡಾಕ್ಟರ್ ಅವರು ಹೇಳ್ದಂಗ ಎಲ್ಲರೂ ಅಭಿಪ್ರಾಯ ಪಟ್ಟಂಗ ನೀವು ನಿಜವಾದ ಗಟ್ಟಿ ಕಾಳುಗಳು. ನೀವು ಫಿಲ್ಟರ್ ಮಾಡಿ ಸಮಾಜದಲ್ಲಿ ಫಿಲ್ಟರ್ ಮಾಡಿ ಬಂದಂಥ ವಿದ್ಯಾರ್ಥಿಗಳು ನಿಮಗೆ ಖಂಡಿತ ಜೀವನದಲ್ಲಿ ಉದ್ಧಾರ ಆಗ್ತೀರಿ ನೀವು. ಯಾಕಂದ್ರೆ ಜೋಗುಳ ಹಾಡಿದ ತಾಯಿಗೆ ಜೋಳಿಗೆ ಯಾರೂ ಕೊಡಬಾರ್ದು. ನನ್ನ ಮಗು ಭಾಳ ಕಿರಿಕಿರಿ ಮಾಡಿ ಮೊಬೈಲ್ ಕೇಳ್ಯದ, ಏನೋ ಒಂದು ಕ್ಲಾಸ್ ನಡೀತಾವು, ತರಗತಿಗಳೇ ನಡೀತಾವ ಅಂಥೇಳಿ ತಂದೆ ತಾಯಿ ನಿಮಗೆ ಮೊಬೈಲ್ ಕೊಡಿಸಿರ್ತಾರೆ, ಅಥವಾ ತಮ್ಮ ಮೊಬೈಲೇ ಇರ್ತದೆ. ಅಂಥ ತಂದೆ ತಾಯಿಗಳ ಕನಸು ಏನು ಕಟ್ಟಿರ್ತಾರಪ್ಪ ಅಂದ್ರೆ, ನನ್ನ ಮಗು ವಿದ್ಯಾವಂತಳಾಗಲಿ, ಸಂಸ್ಕಾರವಂತಳಾಗಲಿ, ಮನೆಗೆ ಕೀರ್ತಿ ತಂದ್ರೆ ಸಾಕಪ್ಪ, ನೌಕರಿ ಹಿಡೀಲಿ ಬೀಳಲಿ, ಒಳ್ಳೆ ಹೆಸರು ತಂದ್ರೆ ಸಾಕು ಅಂತೇಳಿ ಅವ್ರು ಇರ್ತಾರೆ. ನೀವೇನು ಮಾಡ್ತೀರಿ? ಮಾಡಬಾರದನ್ನು ಇದರಲ್ಲಿ ಮಾಡಿ, ನೋಡಬಾರದನ್ನು ನೋಡಿ, ಒಂದು ಸ್ವಲ್ಪ ನೀರು ಮಾಡಬಾರದನ್ನು ಮಾಡಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಇದು ದುರಂತ ಹೌದಲ್ಲ? ಹೇಳ್ರಿ. ಇದಕ್ಕೆ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ, ಏನೇನು ತರ್ತದೆ ಅಂತ ಹೇಳಿ. ಸಾಮಾಜಿಕ ಜಾಲತಾಣದಿಂದ ಸಂಪರ್ಕವನ್ನು ಸಾಧನೆ ಮಾಡಬಹುದು, ಸಾಧ್ಯ ಮಾಡಬಹುದು. ಇಲ್ಲಿರ್ತಕ್ಕಂಥ ವಿಚಾರಗಳು ವಿದೇಶದಲ್ಲಿ ಇರ್ತವು. ಸಂಪರ್ಕಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ ನಾನು, ಹೇಗೆ ಸಂಪರ್ಕ ಈ ರಕ್ತದಾನ ಅಂತಕ್ಕಂಥದ್ದು ನೆನಪಾದ ತಕ್ಷಣ ಒಂದು ನನ್ನ ಸತ್ಯ ಘಟನೆನೇ ಹೇಳ್ಬಿಡ್ತೀನಿ, ಸಂಪರ್ಕ ಸಾಧ್ಯತೆಯಿಂದ ಹೆಂಗೆ ಆಗ್ತದೆ ಅನ್ನೋದು. 2019ರಲ್ಲಿ ನಮ್ಮ ತಾಯಿಗೆ ಒಂದು ಸ್ವಲ್ಪ ಹಿಮೋಗ್ಲೋಬಿನ್ ಕೊರತೆಯಾಗಿ ಬೀಳ್ಡಿಗಿದ್ದೇವೆ ನಾವು 9 ದಿನ. ನಮ್ಮ ತಾಯಿದು ಎ ಪಾಸಿಟಿವ್. ಆ ರಕ್ತ ಹೆಂಗೆ ಸಕಾಲಕ್ಕೆ ಸಿಗಲಿಲ್ಲ, ಮುಂಜಾನೆ ಬೇಕಾಗಿತ್ತು, ಸಂಜೆವರೆಗೂ ಸಿಗಲಿಲ್ಲ. ಎಲ್ಲ ರಕ್ತ ಭಂಡಾರಗಳು ಆದವು. ಇವತ್ತು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ನಿಂದ ರಕ್ತದಾನ ಶಿಬಿರದ ಬಗ್ಗೆ ಕರ್ನಾಟಕದ ಮಠ ಸಂಸ್ಕೃತಿಯಲ್ಲಿ ಇದೇ ಸಾಮಾಜಿಕ ಜಾಲತಾಣವನ್ನು ಉಪಯೋಗ ಮಾಡಿಕೊಂಡು ಯಾಕೆ ನಾವು ಇಷ್ಟು ಪ್ರಚಾರಕ್ಕೆ ಬಡದಾಡ್ತೇವಪ್ಪ ಅಂದ್ರೆ, ನನಗಾದಂಥ ಒಂದು ಅನುಭವ, ಗುರುಗಳಿಗಿರ್ತಕ್ಕಂಥ ಒಂದು ಕಳಕಳಿ.
ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತಕ್ಕಂಥದ್ದು ಹೊತ್ತೇ ಮುಳುಗುತ್ತ ಹೊರತಾಗಿ ರಕ್ತ ಸಿಗಲಿಲ್ಲ. ನಮ್ಮ ತಾಯಿಯ ಮೈ ಚರ್ಮಗಳು ಹೀರಿ ಒಗೆದ ಸಿಪ್ಪೆಯ ರೀತಿ ಕ್ಷಣ ಕ್ಷಣಕ್ಕೂ ಮುದುಡ್ತಾ ಇತ್ತು ಚರ್ಮ. ಅಂಥ ಒಂದು ಸಂದರ್ಭದಲ್ಲಿ ನನ್ನ ಕೈಯಲ್ಲಿ ಆ ಸಾಮಾಜಿಕ ಜಾಲ ಇತ್ತು ಅಂತ ಹೇಳಿ ಇವತ್ತು ನಮ್ಮ ಅವ್ವ ನನ್ನ ಎದುರಿಗದಾಳ. ಒಂದು ಗ್ರೂಪಲ್ಲಿ ಇಂಥ ರಕ್ತ ಬೇಕಾಗಿದೆ ಅಂತೇಳಿ ದವಾಖಾನೆಯವ್ರು ಕೊಡ್ತಾರೆ ಒಂದು ಸರ್ಟಿಫಿಕೇಟ್, ಅವಶ್ಯಕತೆ ಇದ್ದದ್ದನ್ನು. ಅದನ್ನು ಹಂಚಿಕೊಂಡಾಗ ಒಬ್ಬ ನಮ್ಮೂರಲ್ಲಿ ಇರ್ತಕ್ಕಂಥ ವ್ಯಕ್ತಿ ಇಡೀ ದಿನ ಅದೇ ವಿಜಯಪುರದಲ್ಲೇ ನನಗೆ ಗೊತ್ತಿಲ್ಲ ಅವರು, ಅಲ್ಲೇ ಇರ್ತಕ್ಕಂಥ ವ್ಯಕ್ತಿಗೆ ಅವರು ಫೋನ್ ಹಚ್ಚಿದರು. ಆ ವ್ಯಕ್ತಿ 5 ಜನರನ್ನು ಕರ್ಕೊಂಡ್ಬಂದ. 5 ಜನರನ್ನ ಸಾಲಾಗಿ ನಿಲ್ಲಿಸಿ ಚೆಕ್ ಮಾಡಿದ್ರೆ ಒಬ್ಬರಲ್ಲಿ ಅದೇ ರಕ್ತ ಕಣ ಇತ್ತು. ಆವಾಗ ರಕ್ತವನ್ನು ಕೊಟ್ಟು ಒಂದು ಏನೋ ಒಂದು ಪ್ರತಿಫಲ ಬಯಸ್ದೇನೆ ಹಿಂತಿರುಗಿ ಹೋದ್ರು ಅವರು. ಇದು ಎದರಿಂದ ಸಾಧ್ಯ ಆಯಿತು? ಸಂಪರ್ಕ ಸಾಧ್ಯತೆಯಿಂದ ಆಯ್ತಿಲ್ಲ. ಹಾಗಾದ್ರೆ ಇದನ್ನು ಯಾಕೆ ನಾವು ಅಷ್ಟು ಕ್ರೂರವಾಗಿ ಕಾಣಬೇಕು ಅಂದರೆ ಇದರ ಅರ್ಥ ಎಷ್ಟು ಬೇಕು, ಏನು ಬೇಕು, ಹೇಗೆ ಬಳಸ್ಬೇಕಂತಕ್ಕಂಥದ್ದು ಪರಿಜ್ಞಾನ ಇರಬೇಕು. ಆಮೇಲೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಂತೂ ಭಾಳ ಹೇಳಿ ಮಾಡಿಸಿದ್ದು. ಪ್ರತಿಯೊಬ್ಬರಿಗೂ ಕೂಡ ಹಕ್ಕು ಕೊಟ್ಟಿದ್ದಾರೆ ಸಂವಿಧಾನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು. ಕೆಲವೊಬ್ಬರಿಗೆ ವೇದಿಕೆ ಸಿಕ್ಕಿರ್ಲಿಕ್ಕಿಲ್ಲ. ನಿಮ್ಮಲ್ಲಿರ್ತಕ್ಕ ನಿನ್ನೆ ಮಗು ಮಾತಾಡ್ತು, ಹಡಪದ ಮಗು, ಎಂಥ ಅದ್ಭುತವಾದಂಥ ಬಸವಣ್ಣನವರ ಕುರಿತು ಮಾತನಾಡ್ತದ ಮಗು. ಗೊತ್ತಿಲ್ಲ ಯಾರ ನಿಮ್ಮಲ್ಲಿ ಯಾವ ಒಂದು ಕಲೆ ಇದೆಯೋ, ಯಾವ ಒಂದು ಶಕ್ತಿ ಇದೆಯೋ ಅಂತ ಪ್ರಪಂಚಕ್ಕೆ ಗೊತ್ತಿಲ್ಲ. ನೀವು ಏನು ಮಾಡ್ತಾ ಇದ್ದೀರಿ, ಹೇಳಿದ್ರೆ ಏನಾಯ್ತು, ಮಾಡಿದ್ರೆ ಏನಾಯ್ತು, ಯಾರು ಏನಂದಾರ, ಮಧ್ಯದಲ್ಲೇ ತಡವರಿಸಿದ್ರೆ ಕುಹಕನಿಗೆ ನಗಬಹುದು ಅಂತಕ್ಕಂಥ ಇದೇ ತಪ್ಪು. ಇವತ್ತು ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ಕೂಡ ಇಟ್ಟಿದ್ದಾರೆ ವಚನ ಕಂಠಪಾಠ ಸ್ಪರ್ಧೆ. ಇಂಥ ಅವಕಾಶಗಳನ್ನು ಯಾರೂ ಮಿಸ್ ಮಾಡ್ಕೋಬಾರ್ದು. ಆ ಮಗುಗೆ ಎಷ್ಟು ನಿನ್ನೆ ಚಪ್ಪಾಳೆ ಬಂದು ಮತ್ತು ಆ ಮಗು ಅಂಜಿಕೇಶಿಂದ ಹಿಂದೆ ಸರದಿತ್ತಂದ್ರೆ ಇಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಈ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ನೀವು ಪ್ರಕಟಿಸಬಹುದಿಲ್ಲ. ಆಮೇಲೆ ವ್ಯವಹಾರದಲ್ಲಿ ಕ್ರಾಂತಿ, ಇದು ನಿಮ್ಮ ಮುಂದೆ ಗೊತ್ತಾಕದೆ. ಈಗ ನೀವು ವಿದ್ಯಾರ್ಥಿಗಳಿದ್ದೀರಿ, ನಾನು ಒಂದು ವಸ್ತುವನ್ನು ತಯಾರು ಮಾಡ್ತೀನಿ ಅಂದ್ರೆ ಇದನ್ನು ನೇರವಾಗಿ ಗ್ರಾಹಕರ ಮನೆ ಬಾಗಿಲಿಗೆ ತಟ್ಟಬಹುದು. ಯಾಕೆ ಟಿವಿಯಲ್ಲಿ ಮಧ್ಯೆ ಮಧ್ಯೆ ಜಾಹೀರಾತುಗಳು ಬರ್ತಾವು? ಈಗ ಪ್ರತಿಯೊಂದು ನೋಡ್ತಿರ್ತಕ್ಕಂಥ ಒಂದು ಇದರಲ್ಲಿ ಒಂದು 5 ಸೆಕೆಂಡು 10 ಸೆಕೆಂಡು ಜಾಹೀರಾತುಗಳು ಬರ್ತಾವಿಲ್ಲ? ಅಂದ್ರೆ ಅದು ಕೂಡ ಈ ಸಾಮಾಜಿಕ ಜಾಲತಾಣದಿಂದ ಅಂದ್ರೆ ನಿನ್ನ ಇದನ್ನು ಬಳಸ್ಕೊಂಡು ನಿನ್ನ ಮೆಟ್ಟಿಲವಾಗಿ ಮಾಡಿಕೊಂಡು ನೀನು ಕಂಡು ಹಿಡಿದಂಥ ವಸ್ತುವನ್ನು ಜನರಿಗೆ ತಲುಪಿಸ್ಬೋದೋ ಇಲ್ಲೋ?
ತಲುಪಿಸ್ಬೋದು. ಆಮೇಲೆ ಗ್ರಾಹಕರನ್ನು ಸೆಳೆಯೋದು. ಮತ್ತು ಮುಂದೆ ಶಿಕ್ಷಣ ಕ್ಷೇತ್ರದಲ್ಲಿ ಅಂತೂ ಅಗಾಧವಾದಂಥ ಇದು ಸಾಧ್ಯ ಆಗಿದೆ. ಇವತ್ತು IAS ತರಗತಿಗಳು ದೂರದ ದೆಹಲಿಯಲ್ಲಿ ಕುಳಿತು ಅವ್ರು ಮಾತನಾಡ್ತಿದ್ರಂದ್ರೆ ನೀವು ನಿಮ್ಮ ಮನೆಯಲ್ಲಿ ಕುಳಿತು ನೋಡ್ಬೋದು, ನೋಡ್ಬೋದಾ ಇಲ್ಲ? ಮತ್ತು ಇದನ್ನು ಯಾಕೆ ನೀವು ಉಪಯೋಗ ಮಾಡ್ಕೋಬಾರ್ದು? ಮಾಡ್ಕೋತೀರಿ? ಅದಕ್ಕೆ ಇನ್ನು ಪ್ರತಿಯೊಂದಕ್ಕೂ ಕೂಡ ಒಂದು ನಾಟಕ ನಡೀತಿತ್ತಂದ್ರೆ ಅಲ್ಲಿ ಒಂದು ಖಳನಾಯಕನೂ ಇರ್ತಾನ, ನಾಯಕನೂ ಇರ್ತಾನ. ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ ನಾನು, ಯಾಕೆ ಅನ್ಸ್ತಾ ಇದ್ದಾರೆ ಅಂತ ಹೇಳಿ. ಅನಾನುಕೂಲತೆಗಳು ಮಾತ್ರ ಸಾಕು, ಭಾಳಷ್ಟಿದೆ ಇದರಲ್ಲಿ. ಒಂದು ಸ್ವಲ್ಪ ಎಚ್ಚರ ತಪ್ಪಿದ್ರೆ ಬಹಳಷ್ಟು ಅನಾನುಕೂಲತೆ. ಅದಕ್ಕೆ ಮಾತ್ರ ದಯವಿಟ್ಟು ನೀವು ನಿಮ್ಗೆ ಎಷ್ಟು ಕರಮುಗಿದು ಕೇಳ್ಕೊತೀನಿ ನಾನು, ನೀವು ಸಣ್ಣವ್ರು ಇರ್ಬೋದು, ಯಾಕಂದ್ರೆ ನಿಮ್ಮ ಮುದ್ದು ಮುಖಗಳನ್ನು ನೋಡಿ ನಮ್ಮ ಮಕ್ಕಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡ್ಬೇಕಾಗ್ತದೆ. ನೀವು ಖಂಡಿತ ಹಾಳಾಗಬೇಡ್ರಿ, ಖಂಡಿತ ಇದನ್ನು ಬಳಸ್ಕೊಂಡು ಹಾಳಾಗಬೇಡ್ರಿ. ನೀವು ತಾಯಿಗೆ ಜೋಗಳ ಹಾಡಿದ ತಾಯಿಗೆ ಜೋಳಿಗೆ ಕೊಡಂಗಿತ್ತಂದ್ರೆ ಇದನ್ನು ದುರುಪಯೋಗ ಮಾಡಿಕೊಡ್ರಿ. ಬರೆಯೋದು ಕಲಿಸಿದ ತಂದೆಗೆ ನೀವು ಬರೀ ಹಾಕಂಗೆ ಏನಾರ ಇದ್ರೆ ಅಂದ್ರೆ ಅವ್ರು ಕೊಡಿಸಿದ ದುಡ್ಡಿನ ಶ್ರಮ, ಅವ್ರ ಬೆವರು ಇನ್ನೂ ಆರಿರೋದಿಲ್ಲ. ನೀವು ಹೇಗೆ ಕೃತ್ಯ ಮಾಡ್ತೀರಿ, ಮನೆತನ ಜಗಳ ತರ್ತೀರಿ, ಇಂಥದನ್ನು ಮಾಡಬೇಡ್ರಿ. ತಪ್ಪು ಮಾಹಿತಿಗಳು ಬರ್ತಾ ಇರ್ತಾವೆ ಇದ್ರಾಗ, ನಿಮ್ಮನ್ನು ಹಾದಿ ತಪ್ಪಿಸ್ಲಿಕ್ಕೆ ತಪ್ಪು ಮಾಹಿತಿಗಳು ಬರ್ತಾ ಇರ್ತಾವೆ. ಯಾವುದು ಸರಿ ಯಾವುದು ತಪ್ಪು ಅದರಿಂದ ದೂರ ಇರ್ರಿ. ಮತ್ತು ಸೈಬರ್ ಅಪರಾಧಕ್ಕೆ ಹೆಚ್ಚಿಗೆ ಬಲಿಯಾಗ್ತಾ ಇದ್ದಾರೆ ಮಕ್ಕಳು. ಅದಕ್ಕೆ ಅಂತಲೇ ಕೂಡ ಸೈಬರ್ ವಿಭಾಗವನ್ನು ಸ್ಥಾಪಿಸ್ತಾರೆ ಪೊಲೀಸ್ ಇಲಾಖೆಯವರು. ಅಂಥ ಒಂದು ಕೇಸ್ ಮಾಡಿ ಸಿಕ್ಕಾಕಿಕೊಂಡು ಅಪರಾಧಿಗಳಾಗಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಬಾರ್ದು. ಏನು ಆಮೇಲೆ ಸಾಮಾಜಿಕ ಮಾಧ್ಯಮ ಅಂತಕ್ಕಂಥದ್ದು ಈ ದುಶ್ಚಟ, ಕುಡಿತ, ನಿಶೆ, ಧೂಮಪಾನ ಏನದಲ್ಲ, ಅದಕ್ಕಿಂತಲೂ ದುಶ್ಚಟ ಅದು. ಇದರ ಗೀಳು ಭಾಳ ಅಪಾಯಕಾರಿ. ನಾವು ಹೆಂಗೆ ಬಳಸ್ತೇವಪ್ಪ ಅಂದ್ರೆ ಇದನ್ನು ಬಹುಶಃ ಇದು ನಿಮ್ಮಾಟ ಇದ್ದಾಗ ಏನಾರು ಮೊಬೈಲ್ ಬಂದಿತ್ತ ನಾವು ಹಾಳಾಗಿ ಹೋಗ್ಬಿಡ್ತೀವಿ. ಕೆಲಸದ ಬದಲಾವಣೆ ವಿಶ್ರಾಂತಿ ಅಂತೇಳಿ ಇವತ್ತು ವಿಶ್ವೇಶ್ವರಯ್ಯನವ್ರು ಏನು ಹೇಳ್ಯಾರಿಲ್ಲ, ಕೆಲಸದ ನೀವು ಮಾಡ್ರಿ, ನೀವು ನಿಮ್ಗೆ ಏನಾರು ಬೇಸರ ಆಗಿತ್ತಂದ್ರೆ ಒಂದಿಟ್ಟು ಬೇರೆ ಕೆಲಸ ಮಾಡಿಬಿಡ್ರಿ, ನೀವು ಎಷ್ಟು ಚೈತನ್ಯಶೀಲರಾಗ್ತೀರಿ. 9 ತಾಸು ನನ್ನ ವೃತ್ತಿ ಜೀವನದಲ್ಲಿ ಒಂದು 10-10 ನಿಮಿಷ ಕೊಟ್ಟಿದ್ದಕ್ಕೆ ಇವತ್ತು ಚುಟುಕು ಸಾಹಿತ್ಯ ಪರಿಷತ್ನ 50 ಅಭಿಯಾನಗಳು ಆಗ್ಯಾವ್ರಪ್ಪ. 50 ಅಭಿಯಾನಗಳು 10-10 ದಿನದು. ನೇಹಾನ್ ಕೊಲೆ ಆದಾಗ ಸಾಕ್ಷರರ ಕಿಚ್ಚು, ಮೈಸೂರು ಬಾಲೆ ಆಚಾರ ಮತ್ತೆ ಸಾಕ್ಷರ ಕಿಚ್ಚು, ದಂಪತಿಗಳು ವಿಘಟಿತ ಆಗಬಾರ್ದು ಅಂತೇಳಿ ಜನ್ಮ ಜನ್ಮದ ಅನುಬಂಧ, ಲಂಚ ಸ್ವೀಕಾರ ಮಾಡಬಾರ್ದು ಅಂತ ಹೇಳಿ ಕರ್ಮದ ಕಮಿಷನ್, ಹೀಗೆ ಹೇಳ್ಕೊತ ಹೋದ್ರೆ ಭಾಳ ಅದಾವ. ಇದೆಲ್ಲ ಯಾಕೆ ಆಗ್ತದಪ್ಪ ಅಂದ್ರೆ ಸದ್ಗುರುವಿನ ಆಶೀರ್ವಾದ ಅಂದ್ರೆ ಏನೋ ಒಂದು ಪಡೆದ ಸಂಸ್ಕಾರ. ಅದಕ್ಕೆ ನೀವು ಈ ಮಠಕ್ಕೆ ಕಾಲು ಇಟ್ಟಿರಪ್ಪ ಅಂದ್ರೆ ಎಂದೂ ನಿಮ್ಮ ಜೀವನದಲ್ಲಿ ಹೇಗೆ ಕೆಲಸ ಎಂದೂ ಮಾಡಬಾರ್ದು, ಮಾಡಬಾರ್ದಲ್ಲ.
ಅದಕ್ಕೆ ಆಮೇಲೆ ಗೌಪ್ಯತೆ ಹರಣ ಆಗ್ತದೆ. ಗೌಪ್ಯತೆ ಇರೋದಿಲ್ಲ. ನೀವು ಎಚ್ಚರ ತಪ್ಪಿದ್ರಂದ್ರೆ ನಿಮ್ಮ ವಿಚಾರಗಳು ಸೋರಿಕೆ ಆಗ್ತಿರ್ತಾವೆ. ಅದಕ್ಕೆ ನಿಮಗೆ ನಾಲೆಜ್ ಇಲ್ಲಾರ್ದೆ ಇದರಲ್ಲಿ ನಿಮ್ಮ ಬಯೋಡಾಟಾವನ್ನು ಹಾಕಬಾರ್ದು. ಯಾವುದು ಎಷ್ಟು ಸೋರಿಕೆ ಆಗ್ತದೆ ಅಂಥೇಳಿ ಗೊತ್ತಿಲ್ಲ. ಅಷ್ಟೊಂದು ದುರುಳರು ಸಂಸ್ಕಾರ ಇಲ್ಲಾರ್ಕ ಹ್ಯಾಕರ್ಗಳು ಹುಟ್ಕೊಂಡು ಬಿಟ್ಟಿದ್ದಾರೆ ಇವತ್ತಿನ ದಿನದಲ್ಲಿ. ಬೇರೆಯವರ ಹೆಸರಿನಲ್ಲಿ ID ಸೃಷ್ಟಿ ಮಾಡಿ ದುಡ್ಡು ಕೇಳೋದು, ತೇಜೋವಧೆ ಮಾಡೋದು, ಯಾರ್ದೋ ಮುಖವನ್ನು ಯಾರಿಗೋ ಹಚ್ಚಿ ಹಾಳು ಮಾಡೋದು. ಅದರಲ್ಲಿ ಹೆಣ್ಣು ಮಕ್ಕಳು ಸೀದಾ ಕುಂದ್ರೆ ಹೆಣ್ಣು ಮಕ್ಕಳು ಭಾಳ ಜಾಗರೂಕತೆಯಿಂದ ನಿಮ್ಮ ಫೋಟೋಗಳನ್ನಾಗಲಿ ನಿಮ್ಮ ವಿಚಾರಗಳನ್ನಾಗಲಿ ಹಂಚಿಕೊಳ್ಬಾರ್ದು. ಒಳ್ಳೆಯ ವ್ಯಕ್ತಿಯ ಸೋಗಿನಲ್ಲಿ ನಿಮ್ಮ ಪ್ರೌಢ ಮನಸ್ಸನ್ನು ಹಾಳು ಮಾಡಿಕೊಂಥ ದುರುಳರು ಇದರಲ್ಲಿ ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ಇಂಥದಕ್ಕೆ ನೀವು ಬಲಿ ಆಗಬೇಡ. ತಂದೆ ತಾಯಿ, ಅಣ್ಣ ತಮ್ಮ, ನಿಮಗೆ ಏನು ನೆಚ್ಚಿನ ಗುರುಗಳು ಏನು ಮಾರ್ಗದರ್ಶನ ಮಾಡ್ತಾರೆ ಅಂಥವರೊಂದಿಗೆ ಮಾತ್ರ ನೀವು ವ್ಯವಹಾರವನ್ನು ಮಾಡಬೇಕು. ಚಂದ ಕಾಣ್ತದೆ ಪ್ರೌಢಾವಸ್ಥೆಯಲ್ಲಿ. ಈಗ ಮನೆಯಲ್ಲಿ ಏನೋ ಒಂದು ಪ್ರೀತಿ ಸಿಕ್ಕಿರುವುದಿಲ್ಲ, ತಂದೆ ತಾಯಿರದ ಮಲತಾಯಿ ಕೈಯಲ್ಲಿ ನಲುಗ್ತಿರ್ತೀರಿ, ಏನೇನೋ ಸಮಸ್ಯೆಗಳಿರ್ತಾವೆ. ಇದರಲ್ಲಿ ಯಾರೋ ಒಬ್ಬ ಬಣ್ಣದ ಮಾತು ಹೇಳೋರು ಬಂದ್ಬಿಡ್ತಾರೆ. ಬಣ್ಣದ ಮಾತು ಹೇಳೋರು ಬಣ್ಣ ಸಹಜವಾಗಿ ಏನಾಗ್ತದೆ, ಪ್ರೀತಿ ಕಂಡಲ್ಲಿ ಹರಿಯುವುದು ಮಾನವನ ಮನಸ್ಸಿನ ಒಂದು ದಾರಿ, ಅದು ಗುಣ, ಹುಟ್ಟು ಗುಣ. ಅದಕ್ಕೆ ಬಲಿಯಾಗಬಾರ್ದು. ಎಷ್ಟೋ ಹೆಂಗಳೆಯರು ತಮ್ಮ ಜೀವನವನ್ನು ಇದರಿಂದಲೇ ಹಾಳು ಮಾಡಿಕೊಂಡು ಬಿಟ್ಟಿದ್ದಾರೆ. ಅದಕ್ಕೆ ಅಂತ ಇದಕ್ಕೆ ಹೋಗಬೇಡ್ರಿ. ಆಮೇಲೆ ಇದರಿಂದ ಪುಸ್ತಕಗಳಿಂದ ದೂರ ಇರುವ ಆತಂಕ ನೋಡ್ರಿ. ಒಂದು ಪುಸ್ತಕವನ್ನು ಖರ್ಚಿಲ್ಲದೆ ಎಷ್ಟು ಬಾರಿ ಕೂಡ ಓದ್ಬೋದು, ಖರ್ಚೇ ಇಲ್ಲ ಅದಕ್ಕೆ. ಮತ್ತು ಇದರಲ್ಲಿ ಪುಸ್ತಕ ತೆಗೆದು ಓದೋದಕ್ಕೂ ನೈಜವಾಗಿ ಪುಸ್ತಕವನ್ನು ಹಿಡಿದು ಓದೋದಕ್ಕೂ ಬಹಳ ಅಜಗಾಜಾಂತರ ವ್ಯತ್ಯಾಸ ಇದೆ. ನಾವು ಈ ಒಂದು ಘಟನೆಯನ್ನು ಹೇಳಿಬಿಡ್ತೀನಿ. ನಾನು 25 ವರ್ಷದಿಂದ ನಾನು ಬರೀತಿದ್ರು ಕೂಡ ಯಾವುದನ್ನು ಪ್ರಿಂಟ್ ಮಾಡಬಾರ್ದು, ಈ ಸಮಾಜ ಸ್ವೀಕಾರ ಮಾಡೋದಿಲ್ಲ, ಇದು ಹಿಂಗೆ ಹೋಗ್ತದೆ ಅಂತಕ್ಕಂಥ ಒಂದು ಕ್ಲಿಶೆಯಲ್ಲಿ ಇದ್ದೆ ನಾನು. ಯಾವತ್ತೂ ಲರು ಗೊಳಸಂಗಿಯವರು ಶಿವಲಿಂಗೇಶ್ವರ ಶಿವಯೋಗೇಶ್ವರ ಚರಿತೆಯನ್ನು ಏನು 40 ವರ್ಷದ ಹಿಂದೆ ಬರೆದಿದ್ದರಲ್ಲ, ಅದನ್ನು ಪೂಜ್ಯರು ಒಂದಿನ ನನಗೆ ಕಾಣಿಕೆ ಕೊಟ್ಟರು ಯಾವುದೋ ಒಂದು ಸಂದರ್ಭದಲ್ಲಿ. ಅದನ್ನು ಹೋಗಿ ನೋಡಿದಾಗ ಅವರಲ್ಲಿ ಇರ್ತಕ್ಕಂಥ ಶಬ್ದ ಸಾಹಿತ್ಯ, ಅವರ ರಚನಾ ಶೈಲಿ, ನಾನು ಸಾಕಷ್ಟು ಪುಸ್ತಕ ಓದಿರ್ಬೋದು, ಅದರಲ್ಲಿರ್ತಕ್ಕಂಥ ರಚನಾ ಶೈಲಿಯನ್ನು ನೋಡಿಲ್ಲ. ಯಾರಾದರೂ ಹೊಸದಾಗಿ ಬರೆಯೋರಿದ್ರೆ ಆ ಪುಸ್ತಕವನ್ನು ನೋಡ್ರಿ. ನನಗನ್ನಿಸ್ತು ಅವ್ರು 40 ವರ್ಷದ ಹಿಂದೆ ಪ್ರಿಂಟ್ ಮಾಡ್ಯಾರ ಅಂದ ಮಾತ್ರಕ್ಕೆ ನನಗಿದು ಕೈಗೆ ಸಿಗ್ತದ ಇಂಥ ಸಾಹಿತ್ಯ.
ಅವರು ಹಿಂಗೆ ಅನ್ಕೋತ ಬಿಟ್ಟಿದ್ರಂದ್ರೆ ಈ ಸಾಹಿತ್ಯ ನಮಗೆ ಸಿಗುತ್ತಿದ್ದದ ಅಂತಕ್ಕಂಥದ್ದು. ಆದಮೇಲೆ ಅಪ್ಪರ ಶುಭ ಆಶೀರ್ವಾದದಲ್ಲಿ 40ರ ಬಾಧಕ್ಕೆ ಬಂತು. ಅಂದ್ರೆ ಇದು ಯಾಕೆ ನಾವು ಹೇಳ್ತೇವಪ್ಪ ಅಂದ್ರೆ ಎಲ್ಲವನ್ನು ಕೂಡ ಇದು ಹಾಳು ಮಾಡ್ತಾರೆ. ಎಲ್ಲ ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಸ್ವೀಕರಿಸೋದು ನಿಮಗೆ ಬಿಟ್ಟಿದ್ದು. ಅದಕ್ಕೆ ಇವತ್ತು ಸಮಯ ಬಹಳ ಆಗಿದೆ, ಬಹಳಷ್ಟು ವಿಚಾರಗಳನ್ನು ನಾವು ಹೇಳಬೇಕಾಗಿತ್ತು. ಅದಕ್ಕೆ ಮೊಬೈಲ್ಗೆ ದಾಸನಾಗುವುದಕ್ಕಿಂತ ವಚನ ಸಾಹಿತ್ಯದ ದಾಸನಾಗುವುದು ಬಹಳ ಮೇಲು. ಕೊನೆಗೆ ಬರ್ತಾ ಇದ್ದೇನೆ ನಾನು. ಮೊಬೈಲ್ಗೆ ದಾಸನಾಗುವುದಕ್ಕಿಂತ ವಚನ ಸಾಹಿತ್ಯದ ದಾಸನಾಗಿ ನೋಡ್ರಿ, ಅದರ ನಿಮ್ಮ ಸನ್ಮಾರ್ಗದ ಪಥವೇ ಚೇಂಜ್ ಆಗಿ ಹೋಗಿಬಿಡ್ತದೆ. ಆಮೇಲೆ ಗೂಗಲ್ ಮ್ಯಾಪ್ ಅಂತಿದೆ ಒಂದು, ಗೂಗಲ್ ಮ್ಯಾಪ್. ಗೂಗಲ್ ಮ್ಯಾಪ್ ನಿಮಗೆ ದಾರಿಯನ್ನು ತೋರಿಸಬಹುದು, ದಾರಿಯನ್ನು ತೋರಿಸಬಹುದು. ಅದರ ದಾರಿ ಹೆಂಗದ ಅಂತೇಳಿ ತೋರಿಸ್ತದ ಅನ್ನೋದು ತೋರಿಸೋದಿಲ್ಲ. ಹೋಗಿ ಒಂದು ಏನದು ಬ್ರಿಡ್ಜಿನ ಎಂಡಿಗೆ ನಿಂದ್ರಿಸುತ್ತದು. ಒಬ್ರು ಹೋಗಿ ಬಿದ್ರ ಅಲ್ಲಿ ಮಹಾರಾಷ್ಟ್ರದಾಗ ಎಲ್ಲೋ. ಅದಕ್ಕೆ ಇವನು ಬಳಸ್ಕೊಳ್ಬೇಕಾದ್ರೆ ಈ ಪರಿಜ್ಞಾನ ಇರ್ಬೇಕಂತ ಹೇಳಿ ಅವ್ರನ್ಯಾಕೆ ಹೇಳು, ನಾವು ನನ್ನ ಕೈಯಾಗ ಮೊಬೈಲ್ ಅದ, ನಾ ಶಾಣೆ ಇದ್ದೀನಿ, ನಡಿ ಹೊಡಿ ಗಾಡಿ ಹೇಳ್ತದ, ರೂಟ್ ಹೇಳ್ತದ, ದಾರಿ ಹೆಂಗದ ಅಂತ ಹೇಳೋದಿಲ್ಲ ಅದು. ಅದಕ್ಕೆ ನೀವು ಎಷ್ಟೇ ಜ್ಞಾನವಂತರಾದರೂ ಕೂಡ ಗುರುವಿನ ಸಾಮೀಪ್ಯಕ್ಕೆ ಬಂದ್ರೆ ಅವರ ಅನುಭವದ ಅಮೃತ ಸೆಲೆಯಲ್ಲಿ ನಿಮಗೆ ದಾರಿಯನ್ನು ತೋರಿಸ್ತಾರ. ನಾ ಅಂತಕ್ಕಂಥದ್ದು ನಿಮ್ಮಲ್ಲಿ ಇರಲೇಬಾರ್ದು. ಅದಕ್ಕೆ ಮುಂದೆ ಒಂದು ಕೊನೆಗೆ ಯಾವುದು ಚಲೋ ಅಂತಕ್ಕಂಥ ಒಂದು ಕವನವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಹೆಚ್ಚಿಗೆ ಅಂಕ ಗಳಿಸಿದರೆ ತನಗೆ ಮಾತ್ರ ಚಲೋ, ಹೆಚ್ಚಿಗೆ ಅಂಕ ಗಳಿಸಿದರೆ ತನಗೆ ಮಾತ್ರ ಚಲೋ, ಸಂಸ್ಕಾರದೊಂದಿಗೆ ಅಂಕ ಗಳಿಸಿದರೆ ಇಡೀ ನಾಡಿಗೆ ಚಲೋ. ಏನು ನಾಡಿಗೆ ಚಲೋ ಹಾಕಿರೆ, ನಿಮ್ಮ ಮನೆಗೆ ಚಲೋ ಹಾಕಿರೆ? ನಾಡಿಗೆ ಚಲೋ ಆಗ್ಬೇಕು ನೀವು. ಆಮೇಲೆ ಬಿಂಕ ಬಹುಮಾನ ಬಿಟ್ಟರೆ ನಿನಗೆ ಚಲೋ, ಬಿಂಕ ಬಿಗುಮಾನ ಬಿಟ್ಟರೆ ನಿನಗೆ ಚಲೋ, ಕೊಂಕು ನುಡಿಯದಿದ್ದರೆ ಬದುಕಿಗೆ ಚಲೋ, ಕೊಂಕು ನುಡಿಯದಿದ್ದರೆ ಬದುಕಿಗೆ ಚಲೋ, ತಂದೆ ತಾಯಿಯ ಮಾತು ಕೇಳಿದರೆ ಮಕ್ಕಳಿಗೆ ಚಲೋ, ತಂದೆ ತಾಯಿಯ ಮಾತು ಕೇಳಿದರೆ ಮಕ್ಕಳಿಗೆ ಚಲೋ, ಹಸಿವು ಸಹಿಸಿ ಶಾಲೆ ಕಲಿತರೆ ಮುಂದೆ ತನಗೆ ಚಲೋ. ಈ ಹಸಿವು ಅಂತಕ್ಕಂಥದ್ದು ಏನದಲ್ಲಿದು ಎಲ್ಲವನ್ನು ಕಲಿಸ್ತದ ಮತ್ತು ಕಲ್ತಿದ್ದನ್ನು ನೆನಪಿನಲ್ಲಿ ಇಡಿಸ್ತದ ಅದು ಹಸಿವು. ಈಗ ಬೇಕಾದಷ್ಟು ದೇವರು ಅನುಕೂಲ ಮಾಡಿರ್ತಾನೆ, ಆದ್ರೆ ಹಸಿವಿನ ಅರಿವು ಕೂಡ ನಿಮ್ಗಾಗಲ್ಲ. ಒಂದಿನ ಹಸಿವಿದ್ದು ನೋಡ್ರಿ. ಅದಕ್ಕಾಗಿ ನಮ್ಮ ದಾರ್ಶನಿಕರು ಉಪವಾಸ ವ್ರತವನ್ನು ಕೊಟ್ಟಿದ್ದಾರೆ. ಶಿಕ್ಷಕರ ಮಾತು ಕೇಳಿದರೆ ಸಾಧನೆಗೆ ಚಲೋ, ಶಿಕ್ಷಕರ ಮಾತು ಕೇಳಿದರೆ ಸಾಧನೆಗೆ ಚಲೋ, ರಾಕ್ಷಸರ ಮಾತು ಕೇಳಿದರೆ ರಾಕ್ಷಸರ ಮಾತು ಕೇಳಿದರೆ ಯಾರಿಗೆ ಚಲೋ? ಹಂಗಿಸುವವರಿಗೆ ಚಲೋ. ಅವ್ರಿಗೆ ಚಲೋ ಮಾಡ್ತಾರೆ ನೀವು ಹಂಗಿಸೋರಿಗೆ. ನಿಮ್ಮ ಹಂಗಸೋರು ನೀವು ದಾರಿಗೊಬ್ಬರು ನಿಂತಾರೆ ಈ ಸದ್ದು, ನಿಮಗೆ ಗೊತ್ತಿಲ್ಲ. ನಿಮ್ಮ ತಂದೆ ತಾಯಿನ ಹಂಗಸೋರು ಅದಾರ, ಎಂಥ ಮಕ್ಕಳನ್ನ ಹಡ್ದಾರೆ ಹಡ್ದು ಯವ್ವ ಅನ್ನಕ. ಅದಕ್ಕೆ ಇಂಥ ಅವಕಾಶವನ್ನು ಯಾರಿಗೆ ಮಾಡಿಕೊಡ್ಬೇಡ್ರಿ. ಓದಿದರೆ ತನ್ನ ಒದ್ದೆ ಕಣ್ಣು ಆರಿ ತನಗೇ ಚಲೋ. ಒದ್ದೆ ಕಣ್ಣು ಹಾಗೆ ಆರೋದಿಲ್ರಿ ಅದು. ಯಾರು ನಿಮ್ಮ ಅವ್ವ ಇರೋದಕ್ಕ ನಿನಗೆ ಇಷ್ಟ ಒರೆಸ್ಬೋದು, ಆದ್ರೆ ಆಂತರಿಕ ಇರ್ತಕ್ಕಂಥ ಕಣ್ಣೀರು ಒರೆಸ್ಬೇಕಾದ್ರೆ ನೀವು ಓದಬೇಕಾಗ್ತದ, ಹೌದಿಲ್ಲ? ತಂದೆ ತಾಯಿ ಎಷ್ಟು ದಿನ ಇರೋ ತನಕ ಒರೆಸ್ತಾರೆ ನಿನ್ನ ಒದ್ದೆ ಕಣ್ಣು. ಶಾಶ್ವತವಾಗಿ ಒದ್ದೆ ಕಣ್ಣು ಆರಬೇಕಾದ್ರೆ ಓದಬೇಕು. ಓದಿದರೆ ತನ್ನ ಒದ್ದೆ ಕಣ್ಣು ಆರೆ ತನಗೆ ಚಲೋ. ಓದು ಬಿಟ್ಟು ಓಡಿದರೆ ಹೇಡಿ ಎಂದು ಹೆಸರಿಡಲು, ಓದೋದನ್ನು ಬಿಟ್ಟು ಓಡಿ ಹೋದ್ರ ಹೇಡಿ ಎಂದು ಹೆಸರಿಡಲು ನೀನೇ ಚಲೋ, ನೀನೇ ಚಲೋ. ಬುದ್ಧಿ ಮಾತನ್ನು ಕೇಳಿದವರಿಗೆ ಚಲೋ, ತಾನೇ ಬುದ್ಧಿಗೇಡಿ ಆದರೆ ನಗವರಿಗೆ ಚಲೋ, ನಗವರಿಗೆ ಚಲೋ. ತಪ್ಪಪ್ಪಿಕೊಂಡು ತಿದ್ದಿಕೊಂಡ್ರೆ ತಪ್ಪು ಎಲ್ಲರೂ ಮಾಡ್ತಾರೆ. ಇದು ಬಹಳ ಮುಖ್ಯದ ಜೀವನದಲ್ಲಿ. ತಪ್ಪು ಎಲ್ಲರೂ ಮಾಡ್ತಾರೆ. ಆ ತಪ್ಪನ್ನು ಒಪ್ಪಿಕೊಂಡು ಪ್ರಾಯಶ್ಚಿತ್ತ ಪಟ್ರೆ ಮುಂದೆ ನಿನ್ನ ಬದುಕಿಗೆ ಚಲೋ ಅದು. ತಪ್ಪೊಪ್ಪಿಕೊಂಡು ತಿದ್ದಿಕೊಂಡ್ರೆ ತನಗೇ ಚಲೋ. ತನ್ನ ತಪ್ಪನ್ನು ಸಮರ್ಥಿಸಿಕೊಂಡವರಿಗೆ ಏನು ಚಲೋ? ಜೈಲೇ ಚಲೋ. ಅಲ್ಲೈತಲ್ಲ ಇದ್ರಾಗ ವಿಜಯಪುರದಲ್ಲಿ ಸಮರ್ಥಿಕೊಳ್ತಾ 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 ಹೋದ್ರಿ ಅಂದ್ರೆ ನಿಮಗೆ ಒಂದಿನ ಅದು ಕಟ್ಟಿಟ್ಟು ಬುತ್ತಿ ಅದು ಜೈಲು. ಇನ್ನು ಓದುವಾಗ ಪ್ರೀತಿ ಗೀತೆ ಅಂದರೆ ಆಡಿಕೊಳ್ಳೋರಿಗೆ ಚಲೋ. ಏನು ನೀವು ಇನ್ನೂ ಸಣ್ಣವರಿದ್ದೀರಿ, ಮುಂದೆ ದುರಂತಗಳು ಕಾಯ್ದುಕೊಳ್ತಾವೆ. ಓದುವಾಗ ಪ್ರೀತಿ ಗೀತಿ ಹಾಳುಗಳು ಅಂದ್ಕೊಂಡ್ರೆ ಏನದ, ಆಡಿಕೊಳ್ಳೋರು ಚಲೋ. ಇನ್ನು ಗುರಿ ಎಡೆಗೆ ಭಕ್ತಿ ಇದ್ದರೆ, ಗುರಿ ಎಡೆಗೆ ಭಕ್ತಿ ಇದ್ದರೆ ಮುಕ್ತಿಗೆ ಚಲೋ. ನಿಮ್ಮ ಅಂತಿಮ ಏನಿಲ್ಲ ಇದಲ್ಲ, ಈ ಐಕ್ಯ ಹಂತಕ್ಕೆ ಬಂದಾಗ ಯಾವುದು ಇದೆಲ್ಲವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಬಸವಣ್ಣವರ ತತ್ವ ವಿಚಾರಗಳನ್ನು ನೀವು ಈಗ ಏನೋ ಈಗ ಯಾಕೆ ಅಪ್ಪ ಇದನ್ನ ಎಲ್ಲ ಸಂಸ್ಕಾರವನ್ನು ನೋಡ್ಲಿ ಅಂತ ಹೇಳಿ ಮಾಡತ್ತಾರೆ ಇದನ್ನು. ಇದು ನಿಜವಾಗ ನೀವು ಅಷ್ಟು ಸರಳ ತಿಳ್ಕೊಬೇಡ್ರಿ. ನೀವು ವಚನ ಸಾಹಿತ್ಯವನ್ನು ದಯವಿಟ್ಟು ದಿನಕ್ಕೆ ಒಂದೊಂದು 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 ಅಕ್ಕ ಮಧ್ಯೆ ಎಂಥ ಸಮಾಧಾನ ಕಲಿಸೋದಲ್ರಿ ಆಕೆ ನಮ್ಗೆ ಅಕ್ಕ. ಎಂಥ ಸಮಾಧಾನ, ಎಷ್ಟು ಧೈರ್ಯ, ಎಷ್ಟು ಸರಳ ಸಾಹಿತ್ಯ, ಎಷ್ಟು ಧೈರ್ಯವನ್ನು ಕೊಟ್ಟಿರ್ಬೇಕು ನಮ್ಗೆ. ಎಷ್ಟು ಸ್ತುತಿ ನಿಂದೆಗಳು ಬಂದರೂ ಕೂಡ ಅಂಜಬಾರ್ದಂತಕ್ಕಂಥದನ್ನು ಅಕ್ಕ ಎಂಥ ಒಂದು ಸಾಹಿತ್ಯ ಕೊಟ್ಟರು. ಅದಕ್ಕೆ ದಯವಿಟ್ಟು ಸಮಯ ಭಾಳ ಆಗಿದೆ, ಇರುವ ಸಮಯದ ಪರಿಮಿತಿಯಲ್ಲಿ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಸಂಸ್ಕಾರ ಶಿಬಿರದಲ್ಲಿ ಅನುಕೂಲ ಮಾಡಿಕೊಟ್ಟಂಥ ಪೂಜ್ಯರ ಪಾದಾರವಿಂದಕ್ಕೆ ಹೆಣೆ ಮಾಡಲು ತಮ್ಮೆಲ್ಲರಿಗೆ ವಂದಿಸಿ ಶರಣು ಶರಣಾರ್ಥಿಗಳು.